ಏನೇ ಅಮ್ಮಯ್ಯ, ಅಲ್ಲ ಯಾರೋ ನೀನು ಅವಳನು ಇಬ್ರು ಒಬ್ರನ್ನೇ ಮದುವೆ ಆಗಿದೀವಿ ಅಂತಂದ್ರೆ ಅವಳು ಮಾತ್ರ ಬಿಡಿಸ್ಕೊಂಡು ಹೋದ್ರು, ನೀನು ಬಿಡಿಸ್ಕೊಂಡು ಹೋಗಕ್ಕೆ ಯಾರು ಬರಲ್ವೇ? ನಿನ್ ಗಂಡಿಲ್ವೇ? ಅಯ್ಯೋ, ಅವ್ರ ಅಕ್ಕ ಬಂದಿದ್ಲು, ಬಿಡಿಸ್ಕೊಂಡು ಹೋದ್ಲು. ನನಗೆ ಯಾರು ಇದ್ದಾರೆ ಅಜ್ಜಿ? ಯಾರೂ ಇಲ್ಲ. ನನ್ನ ಗಂಡನು ಕುಡುಕ್ ನನ್ನ ಮಗ, ಅವನಿಗೆಲ್ಲ ಇಟ್ಟಿರುತ್ತೆ ಹೆಂಡತಿ ಅಂತಂದ್ರೆ ಅವ್ನಿಗೇನು ಪ್ರೀತಿನೇ ಇಲ್ಲ ನನ್ನ ಮ್ಯಾಲೆ. ಹ್ಮ್ ಕುಡುಕ್ ನನ್ನ ಮಗ. ಅಯ್ಯೋ ದೇವ್ರೇ, ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ನಿಮ್ಮ ಸಂಬಂಧಿಕರು ಯಾರು ಇಲ್ವೇ? ಹಾ, ನೀನ್ ನೋಡಕ್ ಯಾರು ಬರ್ಲೇ ಇಲ್ಲ. ಐದಾರು ಕಣಜಿ, ಏನ್ ಮಾಡೋದು? ಯಾರಿಗೂ ನಾನು ಬೇಡವಾಗಿದ್ದೀನಿ ಇವಾಗ, ಜೈಲ್ನಾಗಿದ್ದೀನಲ್ವಾ, ಅದಕ್ಕೆ ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ನೀವಾದ್ರೂ ಇದ್ದೀರಾ. ಅಯ್ಯೋ ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡು, ಯಾಕೆ ಕಳ್ತೀಯ? ಹಾ, ಆ ಕಳ್ಳಿನ ಜೊತೆಗೆ ಸೇರ್ಕೊಂಡ್ರೆ ಇನ್ನೇನಾಗುತ್ತೆ ಹೇಳು? ಅವಳನ್ನ ಬಿಟ್ಟು ಬಿಡು, ಮನೆಯಿಂದ ಓಡಿಸು ಆ ಸೇಳಿನ. ಹಾ, ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು, ಹಂಗ್ ಮಾಡು ಹೇಳ್ತೀನಿ. ನಿನ್ ಗಂಡ ನೀನು ಸೇರ್ಕೊಂಡು ಅವಳನ್ನ ಮನೆ ಬಿಟ್ಟು ಓಡಿಸ್ರಿ, ಮನೆಗೆ ಸೇರಿಸ್ಬೇಡ್ರಿ. ಅವಾಗ ಸರಿಗೆ ಬುದ್ಧಿ ಕಲಿತಾಳ ಅವಳು. ಹಂಗ ಹಾ, ಮನೆಗೆ ಸೇರಿಸ್ಬೇಡ್ರಿ. ಅಯ್ಯೋ ಸಾಕಕ್ಕಯ್ಯ, ಮನೆಗೆ ಸೇರಿಸ್ಬೇಡ್ರಿ ಅಂದ್ರೆ ಅವಳೇ ದೊಡ್ಡ ಹೆಂಡತಿ, ನಾನ್ ಕಿರಿ ಹೆಂಡತಿ, ಅವಳಿಗೆ ಜಾಸ್ತಿ ಹಕ್ಕಿರೋದಲ್ವಾ ಮನೆಗಿರಕ್ಕೆ. ಅವಳನ್ನ ನಾನು ಜೋರ್ ಮಾಡಿ ಓಡ್ಸಕ್ಕಾಗಲ್ಲ, ಹೆಂಗಾದ್ರೂ ಮಾಡಿ ಜೈಲಿಗೆ ಸಿಗಾಕ್ಸನ ಅಂತನ ನಾನೇ ಇಲ್ಲದೆಲ್ಲ ಹೇಳ್ಕೊಟ್ಟು ಕಳ್ತನ ಮಾಡಕ್ ಕರ್ಕೊಂಡೋದೆ. ಆದ್ರೆ ನಾನು ಸಿಗಾಕಮಂಗಾಯ್ತು. ನಾನು ಅವಳು ಸಿಗಾಕ್ಸಿ ನಾನು ಬಚಾವಾಗನ, ಹೆಂಗೋ ಅತ್ಲಾಗೆ ಹಾಳಾದವಳು ಜೈಲ್ ಸೇರ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಅದು ಏನೇನೋ ಆಗಿ ನಾನೇ ಸಿಗಾಕೊಂಡು ನಾನೇ ಉಳ್ಕೊಂಬಂಗಾಯ್ತು. ಅವಳಿಗೆ ಅವ್ರ ಅಕ್ಕ ಬಂದು ಬಿಡಿಸ್ಕೊಂಡು ಹೋದ್ಲು. ಹೌದಾ? ಅಯ್ಯೋ ಪಾಪ, ಛೇ, ನೀನ್ ಸಿಗಾಕಬಾರ್ದಾಯ್ತು. ಆ ಕಳ್ಳಿ ಮುಂಡೆ ಒಬ್ಬಳೆ ಸಿಗಾಕೊಂಡು ಸಾಯತಕ್ಕ ಇಲ್ಲೇ ಇರ್ಬೇಕಾಯ್ತು. ಆಗ್ಲಾದ್ರೂ ನೀನು ನೆಮ್ಮದಿಯಾಗಿರ್ತಿದ್ದೆ. ಎಲ್ಲ ಜನಗಳು ನೆಮ್ಮದಿ ಸಿಗೋದು ಇಂಥ ಕಳ್ಳಿ ಮುಂಡೆ ಜೈಲ್ನಾಗಿದ್ರೆ. ಹಾ, ಈ ಪೊಲೀಸ್ನರ್ಗೂ ಬುದ್ಧಿ ಇಲ್ಲ, ಅಂತವ್ರನ್ನ ಬಿಟ್ಕೊಳಿಸ್ತಾರೆ, ನಮ್ಮಂತ ಒಳ್ಳೆಯವ್ರನ್ನ ಇಲ್ಲೇ ಇಕ್ಕೆಂತಾರೆ. ಹಾ, ಏನೋ ದೊಡ್ಡ ತಪ್ಪು ಮಾಡಿದೀವೇನೋ ಅಮ್ಮಂಗೆ, ನಮ್ಮನ್ನ ಯಾವಾಗ ಬಿಡ್ತಾರೋ, ನಾವ್ ಯಾವಾಗ ಆ ಸಣ್ಣಿ ತಾತನು ಗೋಳಾಡೋದ್ ನೋಡ್ತೀವೋ ಅಂತ ಕಾಯ್ತಾ ಇದ್ದೀವಿ ಅಲ್ವೇನ್ ಕದ್ರಜ್ಜಿ? ಹ್ಞೂ ಕಣೆ ಸಾಕಮ್ಮ, ನಾನು ಅಷ್ಟೇನೆ. ಆ ಸಣ್ಣಿ, ಹಾ ಅಯ್ಯೋ ನನ್ನ ಜೀವನ ಹಿಂಗಾಗೋಯ್ತಲ್ಲ ಅಂತ ಅಳ್ತಿರೋದು. ಆ ತಾತ ಅಯ್ಯೋ ನಾನು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಅಳ್ತಾ ಇರೋದನ್ನ ನೋಡ್ಬೇಕು ಎರಡು ಕಣ್ಣಿಂದ ಅಂತ ನಾ ಕಾಯ್ತಾ ಇದ್ದೀನಿ ನಾನು. ಆದ್ರೆ ನಮ್ಗೆ ಯಾವಾಗ ಬಿಡುಗಡೆ ಭಾಗ್ಯ ಸಿಗುತ್ತೋ? ಅಯ್ಯೋ ಏನೇ ಸಾಕಮ್ಮ, ಅಲ್ಲ ನಮ್ದೇ ದೊಡ್ಡ ಕೇಸಲ್ಲ, ಜಲ್ದ್ ಬಿಡ್ತಾರೆ ಅಂತನ ಹೇಳ್ತಾ ಇದ್ಲು ಈ ಹುಡುಗಿ. ಆದ್ರೆ ಈ ಇನ್ನ ಬಿಡಂಗ್ ಕಾಣಿಸ್ತಾ ಇಲ್ಲ. ಬಿಡ್ತಾರೆ ಸುಮ್ಮನಿರಜ್ಜಿ ಕದ್ರಜ್ಜಿ, ಯಾಕೆ ಯೋಚನೆ ಮಾಡ್ತೀಯ? ಹಾ ಹ್ಮ್ ಇವತ್ತೇ ಬಿಟ್ಟರು ಬಿಡ್ಬೋದು ನಮ್ಮನ್ನ, ಹೇಳಕ್ಕಾಗಲ್ಲ. ಹಾ, ಯಾಕೆಂದ್ರೆ ಪೊಲೀಸು ಗುಸು ಗುಸು ಪಿಸಿ ಪಿಸಿ ಏನೋ ಮಾತಾಡ್ತಾ ಇದ್ರು. ನಾನು ಅವಾಗಲೇ ನೀರ್ ಕಡಿಕ್ ಹೋದಾಗ ಕಿಟಕಿ ಮಗ್ಲಾಗೆ ಕೇಳಿಸ್ಕೊಂತಿದ್ದೆ. ಹ್ಮ್ ಹೌದಾ? ಹೆಂಗೋ ಬಿಟ್ರು ಸಾಕು, ಸೀದಾ ಬಿಟ್ಟ ತಕ್ಷಣನ ಆ ಸಣ್ಣಿನ ಹುಡಿಕೊಂಡೋಗಣ. ಎಲ್ಲಿದ್ದಾಳೆ ಅವಳು? ಮೊದ್ಲು ಯಾವ ಊರಾಗಿದ್ಲು ಗೊತ್ತೇ? ಆ ಊರಾಗೆ ಹೋಗಿರ್ಬೇಕೇನಮ್ಮ ಕಣಜಿ, ಅದೇ ಊರಾಗೆ ಹೋಗಿರ್ಬೇಕೇನೋ. ಹ್ಞೂ, ಅದೇ ಅಲ್ಲಿ ಮೆಳ್ಳಳ್ಳಿ ಅಂತ ಐತಲ್ಲ, ನಮ್ಮೂರ್ ಮಗ್ಲಾಗೆ ಒಂದು ದೂರ ಬಿಟ್ಟು ಇನ್ನೊಂದೂರು ಅಲ್ಲಿ. ಹ್ಞೂ, ಅವಳು ಮೊದ್ಲಿರೋದಿದ್ದು ತಟ್ಟಿ ಮಾರ್ಕೊಂಡಿದ್ದಿದ್ದು ಅಲ್ಲಿಗೆ ಹೋಗಿರ್ಬೇಕು ಆ ತಾತನ್ ಬಿಟ್ಟು. ಹ್ಞೂ ಸರಿ, ಅಲ್ಲಿಗೆ ಹೋಗಿ ನೋಡೋಣ ಅಲ್ವಾ ಫಸ್ಟು? ಹ್ಞೂ, ಅಲ್ಲಿಗೆ ಹೋಗೋಣ ಮೊದಲು. ಅದೇ ಊರಿಗೆ ಹೋಗಿ ಸಣ್ಣಿ ಗೋಳಾಡೋದು ನೋಡ್ಬೇಕು ಮೊದಲು ನಾನು. ಆ ತಾತಗಿಂತನ ಸಣ್ಣಿ ಗೋಳಾಡೋದು ನೋಡ್ಬೇಕು ಅಂತ ಆಸೆ ನನಗೆ. ಹ್ಞೂ, ಸೀದಾ ಅಲ್ಲಿಗೆ ಹೋಗೋಣ, ಆ ಊರಿಗೇನೆ, ನಮ್ಮೂರಿಗೆ ಹೋಗೋದು ಬೇಡ. ಹ್ಞೂ ಸರಿ ಸರಿ ಆಯ್ತು.
ಪೊಲೀಸ್ನವ್ರು ಬಂದ್ರು. ಏನ್ ಸರ್?
ಏನೂ ಇಲ್ಲ, ನಿಮ್ಮಿಬ್ರು ಇವತ್ತು ಬಿಡುಗಡೆ ಮಾಡ್ತಾ ಇದೀವಿ, ಬರ್ರಿ ಮನೆಗೆ ಹೋಗೋರಂತೆ.
ಹೌದಾ? ಅಯ್ಯೋ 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 ಅಯ್ಯೋ, ನಮ್ಮ ಕನ್ಸೆಲ್ಲ ನನ್ಸಾಗ್ತೈತೆ ಕಣ್ಕದ್ರಜ್ಜಿ. ಅಯ್ಯೋ, ಈ ಕ್ಷಣ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ವಿ ಸರ್. ಅಂತೂ ಇಂತೂ ನಮ್ಮನ್ ಬಿಡ್ತಾ ಇದ್ದೀರಲ್ಲ, ನಿಮ್ಗೆ ಏಳೇಳು ಜನ್ಮದ ಪುಣ್ಯ ಬರ್ಲಿ. ಹಾ, ನಿಮ್ಗೆ ನಾಲ್ಕು ನಾಲ್ಕು ಜನ ಹೆಣ್ಮಕ್ಳಾಗ್ಲಿ ಸರ್.
ನಮ್ಮ ಹೆಣ್ಮಕ್ಳು ಗಂಡು ಮಕ್ಳು ಆಮೇಲೆ ಆಗ್ತೈತೆ, ಸುಮ್ಮನೆ ಬರ್ರಿ ನೀವು. ಹಾಂ
ಸರಿ ಸರಿ, ಬರ್ತೀವಿ ಸರ್, ನಡೀರಿ. ರಜಿ, ಅಂತೂ ಇಂತೂ ನಾವು ಇಲ್ಲಿಂದ ಹೊರಡ್ತಾ ಇದೀವಿ. ಶಿಲ್ಪ ಬರ್ಲೇನಮ್ಮ? ಅಯ್ಯೋ ಸಾಕಕ್ಕಯ್ಯ, ನನ್ ಬಿಟ್ಟು ಹೋಗ್ತೀರಾ? ಅಯ್ಯೋ, ನನಗೆ ಅಳುನೇ ಬಂದಂಗ ಆಗ್ತೈತೆ, ಈಗ ನಾನು ಒಬ್ಳೇ ಇರ್ಬೇಕಲ್ಲ ಇಲ್ಲಿ ಅಂತಾನೆ. ಅಯ್ಯೋ, ಹೆಂಗಾದ್ರೂ ಮಾಡಿ ನನ್ನ ಬಿಡಿಸ್ಕೊಂಡು ಹೋಗ್ರಿ, ನನ್ನ ಬಿಡಿಸ್ಕೊಂಡು ಹೋಗಾರ ಯಾರು ಇಲ್ಲ ಕಣಕ್ಕ. ಅಯ್ಯೋ, ನಮ್ಮನ್ನ ಬಿಡಿಸ್ಕೊಂಡು ಹೋಗ್ರಿ ಅಂದ್ರೆ ನಮಗೇನಮ್ಮ ಗೊತ್ತಾಗುತ್ತೆ? ಜಾಮೀನ್ ತರಕ್ಕೆ ದುಡ್ಡು ಗಿಡ್ಡು ಎಲ್ಲ ಬೇಕು, ಅದೆಲ್ಲ ಎಲ್ಲಿಂದ ಒಂದ್ಸಲ ನಾವು ನಮ್ ನಮಗೆ ಗೊತ್ತಾಗಲ್ಲಮ್ಮ. ಸದ್ಯ ನಾವೇ ಇಲ್ಲಿಂದ ಹೋದ್ರೆ ಸಾಕು ಅಂತ ಕಾಯ್ತಾ ಇದ್ದೀವಿ. ಅಯ್ಯೋ, ಹಂಗನ್ಬೇಡ ಕಣಕ್ಕ. ಅಯ್ಯೋ, ನಾನಂತೂ ಇಲ್ಲೇ ಇದೆ ಸತ್ಯ ಹೋಗ್ತೀನಿ ಅಷ್ಟೇನೆ. ದಯವಿಟ್ಟು ನನ್ನ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಡು ಹೋಗ್ರಿ. ಜಿ ಕದ್ರಜ್ಜಿ, ನೀನಾದ್ರೂ ಬಿಡಿಸ್ಕೊಂಡು ಹೋಗಜ್ಜಿ, ನನ್ನ ಕೈಲಿ ಇಲ್ಲಿರಕ್ಕಾಗಲ್ಲ ಕಣಜ್ಜಿ. ಕಳ್ಮುಂಡೆ ಸೇಳಿನೇ ಬಿಡಿಸಿ ಬಿಟ್ಟವ್ರೆ, ನನ್ನ ಬಿಡ್ತಾ ಇಲ್ಲ ಇವರು. ಹೆಂಗಾದ್ರೂ ಮಾಡಿ ನೀವೇ ಜಾಮೀನ್ ಕೊಟ್ಟು ಬಿಡಿಸ್ಕೊಂಡು ಹೋಗ್ಬೇಕು ನನ್ನ. ನಾವಾ? ಅಯ್ಯೋ, ನಮಗೆ ದುಡ್ಡಿಲ್ಲ ಕಣಮ್ಮ, ನಿನಗಿನ್ನ ದುಡ್ಡು ಕೊಟ್ಟು ಕೋರ್ಟಿಗೆ ಏನೇನೋ ಕಟ್ಟಬೇಕಂತೆ, ಅದೇನೇನೋ ಅದೆಲ್ಲ ನಮ್ಗೆ ಎಲ್ಲಿ ಗೊತ್ತಾಗುತ್ತಮ್ಮ? ಹಾಂ, ನಾವು ಸತ್ಯ ಹೋದ್ರು ಸಾಕು ಅಂತ ನಾವು ಕಾಯ್ತಾ ಇದ್ದೀವಿ. ಯಾರಾದ್ರೂ ಬಂದು ಬಿಡ್ತಾರೆ, ಬಿಡ್ತಾರೆ, ಸುಮ್ಮನಿರು, ನಮ್ಮನ್ನು ಬಿಟ್ಟಂಗೆ. ಅಯ್ಯೋ, ನಿಮ್ದಂದ್ರೆ ಏನೋ ಸಣ್ಣ ಕೇಸು, ಅದಕ್ಕೆ ಮೂರು ದಿನ ಜೈಲಾಗಿ ಇಕ್ಕೊಂಡು ಬಿಡ್ತಾ ಇದ್ದಾರೆ ಅಷ್ಟೇ. ನಂದು ಕಳ್ತನದ ಕೇಸು, ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಏನೋ ಮಾಡೋರಂತೆ, ಅದಕ್ಕೆ ನಾನು ಬಿಡಲ್ಲ. ಅಯ್ಯೋ ಸರಿ ಸರಿ ಆಯ್ತಮ್ಮ, ನಾವು ಪ್ರಯತ್ನ ಮಾಡ್ತೀವಿ ನಿನ್ನ ಬಿಡಿಸ್ಕೊಂಡು ಹೋಗಕ್ಕೆ. ಬಾರಜ್ಜಿ ಹೋಗೋಣ ಜಲ್ದಿ. ಸಾಕಕ್ಕಯ್ಯ, ಸುಳ್ಳು ಹೇಳ್ಬೇಡ, ಬಿಡಿಸ್ಕೊಂಡು ಹೋಗ್ತಿರ ತಾನೆ? ಹಾ, ನಿನ್ನೆ ನಂಬ್ಕೊಂಡು ಇಲ್ಲಿ ಕುಂತಿರ್ತೀನಿ, ಬಿಡಿಸ್ಕೊಂಡು ಹೋಗ್ಬೇಕು. ಬೇಕಂದ್ರೆ ಬಂದಾಗ ನಾನು ದುಡ್ಡು ಹೆಂಗಾದ್ರೂ ಒಂದ್ ಕೊಡ್ತೀನಿ ನಿಮಗೆ, ನಾನು ಬಿಡಿಸ್ಕೊಂಡು ಹೋಗ್ರಿ. ಆಯ್ತಮ್ಮ, ಆಯ್ತಾಯ್ತು, ಬಿಡಿಸ್ಕೊಂಡು ಹೋಗ್ತೀವಿ. ಬಾ ಕದಜ್ಜಿ, ಬಾ ಹೋಗೋಣ ನಾವು. ಸರಿ ನಡಿಯಮ್ಮ, ಹೋಗೋಣ. ಹಾ ಶಿಲ್ಪ ಹುಷಾರು, ಇಲ್ಲೇ ಇರು. ಅರಿಬೇಡ್ರಿ, ನಾನು ಬಿಡಿಸ್ಕೊಂಡು ಹೋಗ್ರಿ. ಬೇಕು ಅಂದ್ರೆ ಒಂದಿಷ್ಟು ಜಾಸ್ತಿನೇ ದುಡ್ಡು ಕೊಡ್ತೀನಿ, ನಾನು ಬಿಡಿಸ್ಕೊಂಡು ಹೋದ್ರೆ. ಹಾ, ಅಯ್ಯಯ್ಯೋ, ಇದೇನಪ್ಪ ಇದು, ನಾನು ಒಂಟಿ ಆಗ್ಬಿಟ್ಟೆ ಇಲ್ಲಿ. ಇವರೆಲ್ಲ ಜೊತೆಗಿದ್ರು, ಹೆಂಗೋ ಅತ್ಲಾಗ ನನ್ನ ಕಷ್ಟ ಹೇಳ್ಕೊಂತಿದ್ದೆ, ಮಾತಾಡೋಕಾದ್ರೂ ಇರೋರು. ಆದ್ರೆ ಈಗ ಯಾರು ಇಲ್ಲ, ಒಂಟಿ ಪಿಚಾಚಿ ತರ ನಾನು ಒಬ್ಳೇ ಇರ್ಬೇಕಾ ಇಲ್ಲಿ? ಬಂದ್ರ ಅವರು?
ಹ್ಞೂ ಬರ್ತಾ ಇದ್ದಾರೆ ಮೇಡಮ್, ಹೇಳಿದ್ದೀನಿ ಬನ್ರಿ ನಿಮಗೆ ಇವತ್ತು ಬಿಡುಗಡೆ ಮಾಡ್ತೀವಿ ಅಂತನ. ವಾರ್ನಿಂಗ್ ಕೊಟ್ಟು ಕಳಿಸ್ಬಿಡಿ ಮೇಡಮ್.
ಸರಿ ಸರಿ, ಬರ್ಲಿ ರೀ. ಮೇಡಮ್ ಅವರೇ, ನಮ್ಮನ್ ಬಿಡ್ತಾ ಇದ್ದೀರಾ, ನಮ್ಗಂತೂ ಸಂತೋಷ ಆಯ್ತು. ಹೆಂಗೋ ಅತ್ಲಾಗೆ ಬಿಡ್ತಾ ಇದ್ದೀರಲ್ಲ. ಈಗ ಬಿಡ್ತಾ ಇದೀವಿ. ಇನ್ನೊಂದ್ಸಲ ಏನಾದ್ರೂ ಹಿಂಗ್ ಚಾಡಿ ಹೇಳೋದು, ಇನ್ನೊಂದ್ ಸಂಸಾರ ಹಾಳು ಮಾಡೋ ಅಂತ ಕೆಲಸ ಮಾಡೋದು ಅದೆಲ್ಲ ಮಾಡಿದ್ರೆ ಒದ್ದು ಒಳಗೆ ಹಾಕ್ಬಿಡ್ತೀನಿ. ಹಾ, ಮೂರ್ ತಿಂಗಳು ಹೊರಗೆ ಬರಬಾರ್ದು, ಹಂಗ್ ಮಾಡ್ಬಿಡ್ತೀನಿ, ಹುಷಾರ್. ಆಯ್ತು ಮೇಡಮ್ ಅವರೇ, ನಾವ್ ಯಾಕೆ ಹಂಗ್ ಮಾತಾ ಮಾಡಕ್ ಹೋಗೋಣ? ಹಾ, ಇನ್ಮೇಲೆ ಹಂಗ್ ಮಾಡೋ ಅಂತ ಅವಕಾಶನೂ ಇಲ್ಲ ನಮ್ಗೆ. ಅಂದ್ರೆ ಏನರ್ಥ, ಏನಜ್ಜಿ ಹೇಳ್ತಾ ಇದೀರಾ ನೀವು? ಏನು ಇಲ್ಲ, ಹಂಗ್ ಮಾಡಕ್ಕೆ ಆಗಲ್ಲ ಇನ್ಮೇಲೆ, ನಾವು ಶಿಕ್ಷೆ ಅನುಭವಿಸಿದೀವಲ್ಲ ಅಂತ ಹೇಳ್ತಾ ಇರ್ತಾವ ಅಜ್ಜಿ ಅಷ್ಟೇನೆ. ಹಾ ಸರಿ ಮೇಡಮ್ ಅವರೇ, ನಾವಿನ್ ಹೋಗ್ಬೋದಾ? ಸರಿ ಹೋಗ್ಬೋದು, ಹುಷಾರಾಗಿರಿ. ಹಾ ಆಯ್ತು ಮೇಡಮ್ ಅವರೇ, ಬರ್ತೀವಿ. ಹ್ಞೂ ಬರ್ತೀರಾ? ಮತ್ತೆ ಇಲ್ಲಿಗೆ ಬರ್ಬೇಕು ಅನ್ನೋ ಆಸೆ ಇದೆಯಾ ನಿಮಗೆ? ಅಯ್ಯೋ, ಇಲ್ಲಿಗ ಕನ್ಸಲ್ಲೂ ಬರೋಕ್ಕೆ ಆಸೆ ಇಲ್ಲ ಮೇಡಮ್ ನಮಗೆ. ಹೋಗ್ತೀವಿ ನಾವು, ಹೋಗ್ತೀವಿ. ಹಾಂ, ಅದು ಹೋಗ್ತೀವಿ ಅಂತ ಹೇಳ್ಬೇಕು. ಪೊಲೀಸ್ ಸ್ಟೇಷನ್ನು, ಆಸ್ಪತ್ರೆ, ಕೋರ್ಟು ಅಲ್ಲೆಲ್ಲ ನಾವು ಬರ್ತೀವಿ ಅಂತ ಹೇಳ್ಬಾರ್ದು. ಹಾಂ, ಹೋಗಿ. ಸರಿ ಮೇಡಮ್ ಅವರೇ, ಬರ್ತೀವಿ, ಅಲ್ಲ ಹೋಗ್ತೀವಿ. ಬಾ ಸಾಕಮ್ಮ, ನನಗಂತೂ ಆಕಾಶದಾಗೆ ಪಕ್ಷಿಗಳು ಹಾರಾಡ್ತಾವಲ್ಲ ಹಂಗ ಅನ್ನಿಸ್ತೈತೆ ಕಣೆ ಈ ಜೈಲಿಂದ ಹೊರಗೆ ಬಂದಿರೋದಕ್ಕೂ ಅದಕ್ಕೂ. ಹ್ಮ್ ಅಯ್ಯಪ್ಪ, ಯೋಟತ್ತಿಗೆ ಹೊರಗಿನ ಬೆಳಕು ನೋಡ್ತೀವೋ ಸೂರ್ಯನ ಬೆಳಕು ಅಂತ ಅನ್ನಿಸ್ತಿತ್ತು. ಅಯ್ಯೋ ಸದ್ಯ ಬಂದ್ವಲ್ಲ ಹೊರಕ್ಕೆ. ನನಗೂ ಹಂಗೆ ಅನ್ನಿಸ್ತೈತೆ ಕಣಜ್ಜಿ, ಆಕಾಶದಾಗೆ ತೇಲಾಡ್ದಂಗೆ ಆಗ್ತೈತಿ. ಯಪ್ಪ, ನಾನು ಎಂದೆಂದು ಜೈಲಿಗೆ ಬಂದಾಳಲ್ಲ, ಅಲ್ಲ ಒಂದೇ ಒಂದು ಚಾಡಿ ಮಾತು ಹೇಳಿದ್ಕೆ ಜೈಲಿಗೆ ಹಾಕ್ಬಿಟ್ರಲ್ಲ. ಅಲಸ್ಮಕ್ಕನೇ ಎಲ್ಲದಕ್ಕೂ ಕಾರಣ. ಹಾ, ಪೊಲೀಸ್ನವ್ರಿಗೆ ಹೇಳಿ ಒಳಕ್ ಹಾಕ್ಸಿದ್ಲು. ಹಾ, ಇಲ್ದಿದ್ರೆ ಆ ಪೊಲೀಸ್ನರೇ ಇಂಥದಕ್ಕೆಲ್ಲನ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಆ ಲಕ್ಷ್ಮಿ ಇಲ್ಲದೆಲ್ಲನ ಕಿತಾಪತಿ ಮಾಡ್ತಾಳೆ, ಅವಳಿಗೆ ಒಂದು ಗತಿ ಕಾಣಿಸ್ಬೇಕು ಮೊದ್ಲು. ಹಾ, ಈ ಸಣ್ಣಿ ಅಲ್ಲ, ಆ ಲಕ್ಷ್ಮಿ ದೂರ ಮಾಡ್ಬೇಕು ಗಂಡನಿಂದನ. ಹಾ, ಊರ್ ನಮ್ಮ ಊರ್ ಬಿಟ್ಟು ತೊಲಗ್ಬೇಕು, ಹಂಗ್ ಮಾಡ್ಬೇಕು ಆ ಲಕ್ಷ್ಮಿಗೆ. ಹಾ, ಅವಳಿಗೂ ಯಾವಾಗನ ಒಂದ್ ಗತಿ ಕಾಣಿಸೋಣ ಬಿಡು. ಈಗ ನಾವು ಮೊದ್ಲು ಸಣ್ಣಿ ನೋಡ ನಡಿ, ಸಣ್ಣಿರೂರ್ಗೆ ಹೋಗಿ ಎಷ್ಟು ಗೋಳಾಡ್ತಾ ಇದ್ದಾಳೋ ಅಂತಾನ. ಹಾ, ಗೋಳಾಡ್ತಾ ಇದ್ದಾಳೋ ಅಥವಾ ಯಾವ್ದಾನ ಕೆರೆನ ಬಾವಿನ ನೋಡ್ಕೊಂಡು ಮ್ಯಾಕ್ ಹೋಗ್ಯವಳೋ ಏನೋ, ನನ್ಗೆ ಹಿಂಗ ಆಯ್ತಲ್ಲ ಅಂತಾನ. ಹಾ, ಏ ಹಂಗೆಲ್ಲ ಹೋಗಳಲ್ಲ ಅವಳು. ಹಾ, ಗಟ್ಟಿ ಗಿಟ್ಟಿ ಹೋಗಂಗಿದ್ದಿದ್ರೆ ಈಟತ್ಗೆ ಯಾವಾಗ್ಲೂ ಹೋಗಳ ಅವಳು ಮ್ಯಾಕೆ. ಹಾ, ಗಟ್ಟಿ ಅವಳು. ಹಾ, ತಟ್ಟಿನಾದ್ರೂ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ ಹೇಳ್ತಾಳೆ, ಅಂತಾಳು ಸಾಯ್ತಾಳೆ. ಹಾ ಹಾ, ಎಂದಿಗೂ ಇಲ್ಲ. ಈಟತ್ತಿಗೆ ಮನೆ ಕುಕ್ಕೊಂಡು ಒಬ್ಳೆ ಗೋಳಾಡ್ತಿರ್ತಾಳೆ. ಯಾಕಾದ್ರೂ ಆ ಮುದ್ಕುನ್ ಮದ್ವೆ ಆದ್ನು, ಆ ಯಾಕಾದ್ರೂ ಒಡವೆ ದುಡ್ಡಿಗೆ ಆಸೆಗೆ ಆ ಗುಂಡಜ್ಜಿ ಮಾತು ಕೇಳ್ಕೊಂಡು ಮದ್ವೆ ಆದ್ನು ಅಂತನ ಅಳ್ತಾ ಇರ್ತಾಳೆ. ಹ್ಮ್, ಏನ್ ನಾವು ಒಂದಿಷ್ಟು ನೋಡಿ ಮಜಾ ತಾಮನ, ನಡಿ ಹೋಗೋಣ. ಹಾ, ಹೌದೌದು, ಭಾರಿ ಇದ್ದಾಳ ಅವಳು, ಸಣ್ಣಿ ಸಾಯ ಅಂತಾಳಲ್ಲ ಅವಳು. ಬಾ ಹೋಗೋಣ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.